ಪಟ್ಪಟ್ಟೆ ಚಡ್ಡಿ ಹಾಕಿರೋ ಅಣ್ಣಂದ್ರಿದ್ದೀರಾ?
ವೇರ್ ವೆರೈಟಿ ಸೀರೆ ಹಾಕೊಂಡಿರೋ ಅಕ್ಕಂದಿರಿದ್ದೀರಾ?
ಇನ್ನು ಮೀಸೆನೆ ಚಿಗುರದೇ ಇರೋ ಪಡ್ಡೆ ಐಕ್ಳಿದ್ದೀರಾ?
ಮೂರೊತ್ತು ಕನ್ನಡ ಹಿಡ್ಕೊಂಡು ಪೌಡ್ರನ್ನ ಒಳ್ಳೆ ಸುಣ್ಣದ ಥರ ಬೆಳ್ಕತ್ತಿರೋ, ತಳಕು ಬಳಕು ಮಾಡಿಕೊಂಡು ನಮ್ಮ ಪಡ್ಡೆ ಹುಡುಗರು ನಿದ್ದೆ ಕೆಡಿಸಿರೋ ಹುಡುಗಿರಿದ್ದೀರಾ?
ಎಲ್ರಿಗೂ ಸ್ವಾಗತ, ಸುಸ್ವಾಗತ.
ಇದು ನಿಮ್ಮ ಪ್ರೀತಿಯ ಮಂಡ್ಯ ಹೈಕಳು ಚಾನಲ್.
ಅಣ್ಣೋ, ಏನು ನೋಡ್ತಾ ಇದೀಯಾ? ಸಬ್ಸ್ಕ್ರೈಬ್ ಮಾಡ್ಕೋ.
ಅಕ್ಕೋ, ನೀನು ಅಷ್ಟೇ ಶೇರ್ ಮಾಡೋದನ್ನು ಮರಿಬೇಡ.
ಅಣ್ಣೋ, ಲೈಕ್ ಮಾಡೋಣ.
ಅಕ್ಕೋ, ಸಬ್ಸ್ಕ್ರೈಬ್ ಆಗಿ.
ಕೇಳಿ ಮಜಾ ಮಾಡ್ತೀರಿ.
ಇನ್ನಷ್ಟು ತರಲೆ ಮಾಡೋಣ, ನಿಮ್ಮ ಜೊತೆ ಆಟ ಹೊಡೆಯೋಣ. ಇಲ್ಲಿ ನಾವಿದ್ದೀವಿ, ನೀವಿದ್ದೀರಾ, ಇನ್ಯಾಕ್ ತಡ?
ಬನ್ನಿ ಆಗಿದ್ರೆ ಮಂಡ್ಯ ಹೈಕಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ.